ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಹಾಗಾದರೆ ಇವತ್ತು ನಾನು ನಿಮಗೆ ಒಂದು ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ಇದು ಬ್ಯೂಟಿ ಟಿಪ್ಸು. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ನಾವು ಹೇಗೆ ಸ್ಕಿನ್ ಕೇರ್ ಮಾಡ್ಕೋಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ತುಂಬ ಬಿಸಿಲಿರೋದ್ರಿಂದ ತುಂಬ ಟ್ಯಾನ್ ಆಗಿರ್ತೀರ, ಮತ್ತು ಎಷ್ಟು ನೀರು ಕುಡಿದ್ರೂ ಮುಖ ಎಲ್ಲ ಡ್ರೈ ಆಗ್ತಿರುತ್ತೆ, ಮತ್ತು ಮೇಕಪ್ ಸರಿಯಾಗಿ ಕುಳ್ತಾ ಇರಲ್ಲ, ಕುತ್ಕೋತಾ ಇರಲ್ಲ. ಹೀಗೆ ಈ ಬಿಸಿಲಿಗೆ ಏನಾಗಿದೆಯೋ ಎಲ್ಲ ಟ್ಯಾನ್ ಆಗಿದೆಯಲ್ಲ, ಅದನ್ನು ನಾವು ಮನೆಗಿರೋ ವಸ್ತುಗಳನ್ನೇ ಬಳಸ್ಕೊಂಡು ನಾವು ಹೇಗೆ ಎಲ್ಲ ರಿಮೂವ್ ಮಾಡ್ಕೋಬೇಕು, ಹೇಗೆ ನಾವು ಸ್ಕಿನ್ ಕೇರ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಬನ್ನಿ, ಈಗ ನಾನು ಸ್ಕಿನ್ ಕೇರ್ನ ನಾನು ಮಾಡ್ಕೊಳ್ಳೋದು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ಇದು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದಲೇ ಮಾಡ್ಕೊಳ್ಳೋದು. ಫಸ್ಟ್ ನಾನು ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡಿದ್ದೀನಿ, ಕಾಯಿಸಿರೋದಲ್ಲ ಇದು, ಹಸಿದೇನೆ, ಅದನ್ನು ತೊಗೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ನಾವು ಮುಖನ ಪೂರ್ತಿಯಾಗಿ ಒರೆಸ್ಕೋಬೇಕು. ಅದನ್ನು ನಾನು ಇಲ್ಲಿ ಕ್ಲೆನ್ಸಿಂಗ್ ಅಂತಾರೆ, ಕ್ಲೆನ್ಸ್ ಮಾಡೋದಂತ ಹೇಳ್ತಾರೆ. ಸ್ಕಿನ್ನ ಕ್ಲೆನ್ಸ್, ಹಾಲ ಹತ್ಕೊಳ್ಳಿ ಅದಕ್ಕೆ, ಹಸಿ ಹಾಲು. ಅದರಿಂದ ಪೂರ್ತಿಯಾಗಿ ಮುಖನ ಈ ರೀತಿಯಾಗಿ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಒರೆಸ್ಕೊಳ್ಳಿ. ಡ್ರೈ ಆಗಿರೋ ಸ್ಕಿನ್ನು ಸಾಫ್ಟ್ ಆಗುತ್ತೆ, ಮಾಯ್ಶ್ಚರೈಸರ್ ಥರನೂ ಯೂಸ್ ಆಗುತ್ತೆ. ಹಾಗಾಗಿ ನಾನು ಹಸಿ ಹಾಲು ತೊಗೊಂಡಿದ್ದೀನಿ. ಇದರಲ್ಲಿ ಹಸುದು ಪಾಕೆಟ್ ಆದ್ರೂ ಪರವಾಗಿಲ್ಲ, ಹಸಿದ ಕಾಯಿಸೋದಕ್ಕಿಂತ ಹಸಿದನ್ನೇ ಯೂಸ್ ಮಾಡಬೇಕು. ಹಾಗೆ ಹಸಿ ಹಾಲು ತಗೊಂಡು ಒಂದು 5 ನಿಮಿಷ ಚೆನ್ನಾಗಿ ಮುಖ ಎಲ್ಲ ಚೆನ್ನಾಗಿ ಒರೆಸ್ಕೊಳ್ಳಿ. ಈ ಥರ ಒಂದು 5 ನಿಮಿಷ ಚೆನ್ನಾಗಿ ಮಾಡಬೇಕು. ನಿಮ್ಗೆ ಎಲ್ಲೆಲ್ಲಿ ಡಾರ್ಕ್ ಮೂಗು ಹತ್ರ, ತುಟಿ ಕೆಳಗೆ ಈ ಥರ ಎಲ್ಲ ಏನಾಗಲ್ಲ ಅದು. ಹೀಗೆ ಎಲ್ಲ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ಥರ ಅಪ್ವರ್ಡಲ್ಲೇ ಮಾಡ್ಕೊಳ್ಳಿ. ನೀವು ಮಾಡ್ಕೋಬೇಕಾದ್ರೂ ಹಿಂಗೆ ಹಿಂಗೆ ಮಾಡಬೇಡಿ, ಈ ಥರ ಅಪ್ವರ್ಡಲ್ಲೇ ನೀವು ಇದನ್ನು ಮಸಾಜ್ ಕೊಟ್ಕೊಳ್ಳಿ.
ಡಾರ್ಕ್ ಆದರೆ, ಡಾರ್ಕ್ ಸರ್ಕಲ್ ಏನಾದರೂ ಆಗಿದ್ದರೆ ಈ ಥರ ಡಾರ್ಕ್ ಸರ್ಕಲ್ ಕೆಳಗೂ ನೀಟಾಗಿ ಒಂದು 4 ಸತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮತ್ತೇನಾದರೂ ನಿಮಗೆ ಮುಖ ಡ್ರೈ ಆಯಿತು, ಮತ್ತು ಹಾಲೆಲ್ಲ ಡ್ರೈ ಆಗ್ತಾಯಿದೆ ನಮ್ಮ ಫೇಸಲ್ಲಿ ಅಂತಂದರೆ ಮತ್ತೆ ಕಾಟನ್, ಸ್ವಲ್ಪ ಕಾಟನಲ್ಲಿ ಇನ್ನೂ ಸ್ವಲ್ಪ ಹಾಲು ತೊಗೊಳ್ಳಿ. ನಾನು ಈಗ ತೊಗೋತಿದ್ದೀನಿ. ಮತ್ತೆ ಅದೇ ಕಾಟನಲ್ಲಿ ಇನ್ನೂ ಸ್ವಲ್ಪ ಹಾಲು ತೊಗೊಂಡು ಮತ್ತೆ ಡ್ರೈ ಆಗಿದ್ದಕ್ಕೆ ಮತ್ತೆ ಇನ್ನೊಂದ್ಸರಿ ಮಸಾಜ್ ಮಾಡ್ತಾಯಿದ್ದೀನಿ. ಈ ರೀತಿ ಹಾಲಲ್ಲಿ ಚೆನ್ನಾಗಿ ಮಸಾಜ್ ಕೊಟ್ಟಾದಮೇಲೆ ತೊಳ್ಕೊಳಕ್ಕೇನು ಹೋಗಬೇಡಿ, ತೊಳ್ಕೊಳೋಂಥ ಅವಶ್ಯಕತೆ ಏನಿಲ್ಲ. ಅದನ್ನು ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಇಲ್ಲಾಂದರೆ ಟಿಶ್ಯೂನಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಡ್ರಿ. ಈ ಥರ ಮಸಾಜ್ ಮಾಡಿರೋದ ಉಳಿದಿರೋದು ಏನಿರುತ್ತೆ ಅದನ್ನು ನೀಟಾಗಿ ಒರೆಸ್ಕೊಂಡ್ರೆ ಆಯಿತು, ತೊಳೆಯೋದು ಅವಶ್ಯಕತೆ ಏನಿಲ್ಲ. ಮತ್ತು ನಾವೀಗ ಸ್ಕ್ರಬ್ ಮಾಡಬೇಕಲ್ಲ ನೆಕ್ಸ್ಟು, ಹಂಗಾಗಿ ಒರೆಸ್ಕೊಂಡ್ರೆ ಆಯಿತು, ತೊಳೆಯೋದೇನು ಬೇಡ. ಹಾಗಾಗಿ ನಾನು ನೀಟಾಗೆಲ್ಲ ಸ್ಕ್ರಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮುಖದಲ್ಲಿರೋದು ಟ್ಯಾನಿಂಗು ಹೋಗುತ್ತೆ, ಮತ್ತು ಬ್ಯಾಡ್ ಸೆಲ್ಸ್ ಏನಿರುತ್ತೋ, ಡೆಡ್ ಸೆಲ್ಸ್ ಏನಿರುತ್ತೋ ಅದೆಲ್ಲ ರಿಮೂವ್ ಆಗುತ್ತೆ. ಮಸಾಜ್ ಮಾಡಿ ಸ್ಕ್ರಬ್ ಮಾಡೋದ್ರಿಂದ ಫೇಸು ಗ್ಲೋನೂ ಆಗುತ್ತೆ. ಅದಕ್ಕೆ ನಾನು ಇದನ್ನೆಲ್ಲ ಆಯಿತು, ಒರೆಸ್ಕೊಂಡಿದ್ದೀನಿ ನೀಟಾಗಿ. ಈಗ ನೆಕ್ಸ್ಟು ಸ್ಕ್ರಬ್ ಮಾಡ್ತೀನಿ ನಾನು. ಸ್ಕ್ರಬ್ಗೆ ಏನೇನು ಬೇಕು, ಏನೇನು ತೊಗೋತಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಚಮಚ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಸ್ಕ್ರಬ್ಗೆ ಏನೇನು ಬೇಕು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನಾನು ಒಂದು ಸ್ವಲ್ಪ ಕಾಫಿ ಪುಡಿ ಹಾಕೋತಾ ಇದ್ದೀನಿ. ಕಾಣಿಸ್ತಿದೆಯಲ್ಲ, ಸ್ವಲ್ಪ ಕಾಫಿ ಪುಡಿ, ಸ್ವಲ್ಪ ಅರಿಶಿನ ಹಾಕ್ತೀನಿ ನಾನು. ಅರಿಶಿನ ಹಾಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ತೀನಿ. ನೋಡ್ಬೋದು, ಜೇನುತುಪ್ಪ ಹಾಕ್ತಾಯಿದ್ದೀನಿ ನಾನು. ಸಾಕು, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆಗುತ್ತದು ಜೇನುತುಪ್ಪ. ಹಾಗೆ ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ನಿಂಬೆಹಣ್ಣು ಹಾಕಿದ ಮೇಲೆ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ.
ಈ ರೀತಿ ಆಗುತ್ತೆ. ಸ್ಕ್ರಬ್ ಮಾಡ್ಕೊಳ್ಳೋಕ್ಕೆ ಇಷ್ಟು ದಪ್ಪ ಇದ್ದರೆ ಈ ಅದಕ್ಕಿದ್ರೆ ಸಾಕು. ಇಷ್ಟು ದಪ್ಪಗಿದೆ, ಭಾಳ ತೆಳುವಾದರೆ ಕೆಳಗಡೆ ಬಿದ್ದೋಗುತ್ತೆ, ಮುಖಕ್ಕೆ ನಿಲ್ಲಲ್ಲ ಅದು. ಹಂಗಾಗಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಚೀರಡಿ ಮಿಕ್ಸ್ ಮಾಡಿಕೊಂಡು ಈಗ ಸ್ಕ್ರಬ್ ಮಾಡೋಣ. ಇವಾಗ ಸ್ಕ್ರಬ್ ಮಾಡಿ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಸ್ಕ್ರಬ್ ಮಿಕ್ಸು, ಅದನ್ನು ಈ ಥರ ಅಪ್ಪರ್ ಮೋಷನಲ್ಲಿ ಮಸಾಜ್ ಮಾಡಬೇಕು, ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ಈ ಥರ ಅಪ್ಪವಾಗೆ ಮಾಡಬೇಕು. ಅಪ್ಪರ್ ಇದರಲ್ಲೇ ವರ್ಷನಲ್ಲೇ ಡೈ ವರ್ಷನಲ್ಲೇ ಮಾಡಬೇಕು. ಮೇಲ್ಕೆ ಮೇಲ್ಗಡೆನೆ ತಗೋಬೇಕು, ಹಿಂಗೆ ಕೆಳಗಡೆ ತಗೋ, ಹಿಂಗೆ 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 ಮಾಡಬೇಡ್ರಿ, ಹಿಂಗೆ ಹೋಗಿ ಹಿಂಗೆ ಈ ಥರ ಈಗ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈಗ ಎಲ್ಲ ಕಡೆ ಪೂರ್ತಿ ಫೇಸ್ ಎಲ್ಲ ಅಪ್ಲೈ ಆಗೋ ಥರ. ಕುತ್ತಿಗೆನೂ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಒಂದು 5 ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಎಲ್ಲೆಲ್ಲಿ ಡಾರ್ಕ್ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಕೆಲವರಿಗೆ ಇಲ್ಲಿ ತುಟಿ ಹತ್ರ ಕರ್ಗಾಗಿರುತ್ತೆ, ಇಲ್ಲಾಗಿರುತ್ತೆ. ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಅದು ಹೀಗೆ ಬಿಟ್ಬಿಡಿ. ಒಂದು 5 ನಿಮಿಷ ಬಿಟ್ಟರೆ, ಒಂದು 5 ನಿಮಿಷ ಹೀಗೆ ಬಿಟ್ಬಿಟ್ಟು ಆಮೇಲೆ ನಾವು ಮುಖ ತೊಳ್ಕೊಂಡು ಬರೋಣ. ಒಂದು 5 ನಿಮಿಷ ಸ್ಕ್ರಬ್ ಹೀಗೆ ಇರಲಿ, ಫೇಸಲ್ಲಿ ಮಸಾಜ್ ಮಾಡಿದ್ರಲ್ಲ ಏನಾಗಲ್ಲ, ಹೀಗೆ ಇರಲಿ. ಒಂದು 5 ನಿಮಿಷ ಆದಮೇಲೆ ನೋಡಿ ಎಲ್ಲ ಡ್ರೈ ಆಗಿದೆ. ಈ ಥರ ಫೇಸ್ ಎಲ್ಲ ಡ್ರೈ ಆಗಿಬಿಟ್ಟಿದೆ. ಇಷ್ಟು ಡ್ರೈ ಆದರೆ ಸಾಕು. ಈಗ ಫೇಸ್ ತೊಳ್ಕೊಂಬರ್ತೇನೆ. 10 ನಿಮಿಷ 5 ನಿಮಿಷ ಬಿಟ್ಬಿಟ್ಟು ಪೂರ್ತಿ ತಣ್ಣೀರಲ್ಲಿ ಫೇಸ್ ತೊಳ್ಸ್ಕೊಂಡ್ಬಿಡಿ. ತಣ್ಣೀರಲ್ಲಿ ತೊಳ್ಕೊಳ್ರಿ ಮುಖ, ಬಿಸಿನೀರದು ಯೂಸ್ ಮಾಡಬೇಡ್ರಿ. ತೊಳ್ಕೊಂಡ ತಕ್ಷಣ ಲಾಸ್ಟ್ ನಾನು ಒಂದೆರಡು ಚಮಚ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ 2 ಚಮಚ ಆದರೆ ಸಾಕು. ಮತ್ತು ಸ್ವಲ್ಪ ರೋಸ್ ವಾಟ್ರ್ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ರೋಸ್ ವಾಟ್ರ್ ಆದಮೇಲೆ ರೋಸ್ ವಾಟ್ರು, ಒಂದು ಸ್ವಲ್ಪ ಅಲೋವೆರಾ ಜೆಲ್ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹಸಿ ಹಾಲು ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ. ಇದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆದರೂ ಹಾಕೋಬೋದು, ಹಾಗೆ ಸ್ವಲ್ಪ ರೋಸ್ ವಾಟ್ರನ್ನು ಹಾಕೋಬೋದು. ನಾನು ಹಾಲು ಹಾಕ್ಕೊಂಡಿದ್ದೀನಿ ಇವಾಗ. ಅದು ಯಾವ ಅಷ್ಟು ಗಟ್ಟಿಗೆ ಬರುತ್ತಾ, ತುಂಬ ತೆಳುವಾದ ಚೆನ್ನಾಗಿರಲ್ಲ, ಮುಖಕ್ಕೆಲ್ಲ ಹತ್ತಲ್ಲ ಅಂತೇಳಿ ಸ್ವಲ್ಪ ಹಾಲು ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಮತ್ತೆ ಗಟ್ಟಿ ಆಯಿತು ನಿಮಗೆ ಅಂದರೆ ಸ್ವಲ್ಪ ರೋಸ್ ವಾಟ್ರನ್ನ ಆ್ಯಡ್ ಮಾಡ್ಕೋಬೋದು. ಇಷ್ಟು ಗಟ್ಟಿ ಇದೆ. ಹಾಕ್ಕೊಂಡು ಮುಖಕ್ಕೆ ಕರೆಕ್ಟಾಗಿ ಕ್ರೀಮ್ ಟೈಪ್, ಕ್ರೀಮ್ ಯಾವ ಥರ ಅಪ್ಲೈ ಆಗುತ್ತೋ ಆ ಥರ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತಿದೆ. ಅಪ್ಲೈ ಮಾಡಿಕೊಂಡು ಕಲಿಸ್ಕೊಂಡು ಈಗ ರೆಡಿ ಆಯಿತು ಈ ಥರ. ಇವಾಗ ಇದನ್ನು ಕಲಿಸ್ಕೊಂಡಿರೋಂಥ ಪೇಸ್ಟ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು. ಈಗ ನೀಟಾಗೆಲ್ಲ ಅಪ್ಲೈ ಮಾಡ್ಕೋಬೇಕಿದ್ರೆ. ಈಗ ಅಪ್ಲೈ ಮಾಡಿ. ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಥರ ಮುಖಕ್ಕೆ ಪೂರ್ತಿಯಾಗಿ ಎಲ್ಲ ಹಚ್ಕೋಬೇಕು. 5 ನಿಮಿಷ ಬಿಟ್ಟಾದಮೇಲೆ ಮುಖ ತೊಳ್ಕೊಳ್ಳಿ. ಈಗ ನಾನು 15 ನಿಮಿಷ ಬಿಡ್ತೀನಿ ಇದನ್ನು. ಅದು ಪೂರ್ತಿ ಸ್ವಲ್ಪ ಡ್ರೈ ಆಗಬೇಕು, ಹಾಗಾಗಿ 15 ನಿಮಿಷ ಬಿಡ್ತಾಯಿದ್ದೀನಿ. ಈಗ ಹಾಕಿ ಬಿಟ್ಟು 15 ನಿಮಿಷ ಆಗಿದೆ. ಈಗ ತೊಳ್ಕೊಂಡು ಬರ್ತೇನೆ. ತೊಳ್ಕೊಬೇಕು ಇದನ್ನು. 15 ನಿಮಿಷ ಆದಮೇಲೆ ಸಾಕು, ತೊಳ್ಕೊಂಡ್ಬಿಡೋಣ. ತೊಳ್ಕೊಂಡ್ಮೇಲೆ ತೋರಿಸ್ತೀನಿ ನಾನು ನಿಮಗೆ ಹೇಗಾಗಿದೆ ಅಂತ. ಇವಾಗ ತೊಳ್ಕೊಂಬಂದಿದ್ದೀನಿ ನಾನು. ತೊಳ್ಕೊಂಡು ಒರೆಸ್ಕೋತೀನಿ.
ನೋಡಿ ಎಷ್ಟು ಚೇಂಜಸ್ ಕಾಣ್ತಾ ಇದೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ವಾರಕ್ಕೆ 2 ಸತಿನಾದರೂ ಮಾಡಬೇಕು. ವಾರದಲ್ಲಿ 2 ದಿನನಾದರೂ ಇದನ್ನು ಮನೇಲಿ ಮಾಡಿಕೊಂಡ್ರೆ ಸ್ಕಿನ್ನು ಚೇಂಜ್ ಆಗುತ್ತೆ, ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಟ್ಯಾನಿಂಗು, ಹೈಡ್ರೇಟಿಂಗು, ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗ್ತಾ ಇರುತ್ತೆ. ವಾರಕ್ಕೆ 2 ದಿನ ಮಾಡಿದ್ರೆ ಸಾಕು ಅನಿಸುತ್ತೆ. ಯಾರಿಗೆ ಎಲ್ಲ ರೆಮಿಡಿ ಇಷ್ಟ ಆಗಿದೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. ಅಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care all, love you all, bye bye.